ಅಂತ ತೋರಿಸ್ಕೊಟ್ಟಂತಹ ನಮ್ಮ ಬ್ಯಾಂಕ್ನ ಎಂಪ್ಲಾಯೀಸ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷ, ಮತ್ತೊಂದು ಅದ್ಭುತವಾದಂತಹ ಗೀತೆಗೆ ಧ್ವನಿ ಆಗೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಶಿಕಲಾ ಸುನೀಲ್ ಅವರು. ಸ್ವಾಗತಿಸೋಣ. ಮತ್ತೊಂದು ಇಂಪಾರ್ಟೆಂಟ್ ಹದಿನಾರು ಸದಸ್ಯಗಳಿಂದ ನಾವು ನೋಡ್ತೇವೆ. ನಮ್ಮ the Malleshwara cooperative bank ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಅದರ ಒಂದು ಪರಿಚಯವನ್ನ, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ವಜ್ರ ಮಹೋತ್ಸವವಾದರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಮೃತ ಮಹೋತ್ಸವವನ್ನ ಆಚರಿಸಿದೆ. ಇಂದು ಮೂರು ದಶಕಗಳನ್ನ ಪೂರೈಸ್ತಾ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಒಂದು ಆಚರಣೆಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ನೀವು ಕೂಡ ಜೋರಾದ ಚಪ್ಪಾಳೆಗಳ ಮೂಲಕ ಇನಾಗ್ರೇಷನ್ ಅದ್ಭುತವಾದ ಚಾಲನೆಯನ್ನ ನೀಡಬೇಕಾಗಿ ವಿನಂತಿಸಿಕೊಳ್ತೇವೆ.
ರಂದು ಆರಂಭವಾಯಿತು. ಎರಡು ಸಾವಿರದ ಇಪ್ಪತ್ತು ಜೂನ್ ಇಪ್ಪತ್ತಕ್ಕೆ ಶತಮಾನೋತ್ಸವ ಪೂರೈಸಿತು ಮತ್ತು ವಿವಿಧ ಕಾರಣಗಳಿಂದ ನಾವು ಈ ಸಮಾರಂಭವನ್ನು, ಐತಿಹಾಸಿಕ ಸಮಾರಂಭವನ್ನು ಆಚರಿಸೋಕ್ಕಾಗಲಿಲ್ಲ. ಆದರೆ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಈ ಸಹಕಾರ, ಈ ಸಮಾರಂಭ ಐತಿಹಾಸಿಕ ಐತಿಹಾಸಿಕ ಸಮಾರಂಭನ.
ಈ ಒಂದು ದಶಮಾನೋತ್ಸವ ಸಮಾರಂಭದ ಸಂಭ್ರಮಾಚರಣೆಯ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿರುವಂಥ ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿ, ನನ್ನ ಪಕ್ಷದ ಆ ಒಂದು ಆಧಾರ ಸ್ತಂಭವಾಗಿ ದುಡಿದಂಥ ಹಿರಿಯರಾದಂಥ ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ರಾಮಚಂದ್ರಗೌಡ್ರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಏನು ಹೇಳ್ಬೋದು, ಬ್ಲೂ ಐಡ್ ಬಾಯ್ ಎಂತ ಬಾಯ್ ಅಂತ ಗೊತ್ತಿಲ್ಲ ನನಗೆ, ಮಲ್ಲೇಶ್ವರಂನ ಎಲ್ಲರ ಮನಸ್ಸಿನಲ್ಲಿರುವಂಥ ಅತ್ಯಂತ ಪ್ರೀತಿಯ ಒಬ್ಬ ಜನಪ್ರತಿನಿಧಿ ಸನ್ಮಾನ್ಯ ಡಾಕ್ಟರ್ ಅಶ್ವಥ್ ನಾರಾಯಣರವರೇ, ಬ್ಯಾಂಕಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ರಮೇಶ್ ರೇ, ಉಪಾಧ್ಯಕ್ಷರಾದಂಥ ಡಾಕ್ಟರ್ ವಿ ಶಂಕರ್ರವರೇ, ಎಲ್ಲ ನಿರ್ದೇಶಕರೇ, ಸಿಬ್ಬಂದಿ ವರ್ಗದವರೇ, ಸೇರಿದಂಥ ಎಲ್ಲ ಸಹಕಾರ ಸಹಕಾರಿ ಬಂಧುಗಳೇ, ಪ್ರಾಯಶಃ ಇದೊಂದು ಅಭೂತಪೂರ್ವ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ಈ ಕ್ಷೇತ್ರದಿಂದ ಈ ಒಂದು ದಶಮಾನೋತ್ಸವ ಸಮಾರಂಭದ ಸಂಭ್ರಮಾಚರಣೆಯ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿರುವಂಥ ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿ, ನನ್ನ ಪಕ್ಷದ ಆ ಒಂದು ಆಧಾರ ಸ್ತಂಭವಾಗಿ ದುಡಿದಂಥ ಹಿರಿಯರಾದಂಥ ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ರಾಮಚಂದ್ರಗೌಡ್ರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಏನು ಹೇಳ್ಬೋದು, ಬ್ಲೂ ಐಡ್ ಬಾಯ್ ಎಂತ ಬಾಯ್ ಅಂತ ಗೊತ್ತಿಲ್ಲ ನನಗೆ, ಮಲ್ಲೇಶ್ವರಂನ ಎಲ್ಲರ ಮನಸ್ಸಿನಲ್ಲಿರುವಂಥ ಅತ್ಯಂತ ಪ್ರೀತಿಯ ಒಬ್ಬ ಜನಪ್ರತಿನಿಧಿ ಸನ್ಮಾನ್ಯ ಡಾಕ್ಟರ್ ಅಶ್ವಥ್ ನಾರಾಯಣರವರೇ, ಬ್ಯಾಂಕಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ರಮೇಶ್ ರೇ, ಉಪಾಧ್ಯಕ್ಷರಾದಂಥ ಡಾಕ್ಟರ್ ವಿ ಶಂಕರ್ರವರೇ, ಎಲ್ಲ ನಿರ್ದೇಶಕರೇ, ಸಿಬ್ಬಂದಿ ವರ್ಗದವರೇ, ಸೇರಿದಂಥ ಎಲ್ಲ ಸಹಕಾರ ಸಹಕಾರಿ ಬಂಧುಗಳೇ, ಪ್ರಾಯಶಃ ಇದೊಂದು ಅಭೂತಪೂರ್ವ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ಈ ಕ್ಷೇತ್ರದಿಂದಲೇ.
ಜೂನ್ ಇಪ್ಪತ್ತರಂದು ಆರಂಭವಾಯಿತು. ಎರಡು ಸಾವಿರದ ಇಪ್ಪತ್ತು ಜೂನ್ ಇಪ್ಪತ್ತಕ್ಕೆ ಶತಮಾನೋತ್ಸವ ಪೂರೈಸಿತು ಮತ್ತು ವಿವಿಧ ಕಾರಣಗಳಿಂದ ನಾವು ಈ ಸಮಾರಂಭವನ್ನು, ಐತಿಹಾಸಿಕ ಸಮಾರಂಭವನ್ನು ಆಚರಿಸೋಕ್ಕಾಗಿಲ್ಲ. ಆದರೆ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಈ ಸಹಕಾರ, ಈ ಸಮಾರಂಭ ಐತಿಹಾಸಿಕ ಐತಿಹಾಸಿಕ ಸಮಾರಂಭನ.